ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ನೋಡಿ, ಇದು ಹಲಸಿನಕಾಯಿ. ಹಲಸಿನಕಾಯಿ ನಮ್ಮ ಅತ್ತಿಗೆ ಎಲ್ಲ ಬಿಡಿಸಿ ಸಿಪ್ಪೆ ತೆಗ್ದು ಕಟ್ ಮಾಡಿಕೊಟ್ಟಿದ್ದಾರೆ. ಇದ್ರದ್ದು ಒಂದು ಸಾರು ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಅಂತ ಹೇಳೋಕ್ಕಿಂತ ಮುಂಚೆ ನೋಡಿ, ನಾನು ಬೇಳೆ ಬೇಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ತೊಗರಿಬೇಳೆ ಹಾಕ್ಕೊಳ್ತೀನಿ. ತೊಗರಿಬೇಳೆನ ತೊಳ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಕಾಳು ನೆನೆಸಿದ್ದೆ ನಾನು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು 2 ವಿಷಲ್ ಬರೋ ಥರ ಬೇಯಿಸ್ಕೊಳ್ಳೋಣ. ಬೇಳೆ ಬೇಯೋ ಅಷ್ಟೊತ್ತಿಗೆ ನೋಡಿ ಏನೇನು ಬೇಕು ಅಂತಂದರೆ, ಸ್ವಲ್ಪ ತೆಂಗಿನಕಾಯಿ ಬೇಕು, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಈರುಳ್ಳಿ, ಬ್ಯಾಡಿಗೆ ಮೆಣಸಿನ್ಕಾಯಿನೇ ಬೇಕಿದಕ್ಕೆ. ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 4 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ, ಸ್ವಲ್ಪ ಅರಿಶಿನ, ಇಂಗು ಇಷ್ಟು ಬೇಕು. ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಇಷ್ಟು ಬೇಕು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಕೊಡಬೇಕು. ಪಾಪ ಎಲ್ಲ ನಮ್ಮ ಅತ್ತಿಗೆ ರೆಡಿ ಮಾಡಿಕೊಟ್ಟಿದ್ದಾರೆ ನೋಡಿ, ಈ ಥರ ರೆಡಿ ಮಾಡಿಕೊಟ್ಟಿದ್ರು. ನಾನಿವಾಗ ಇದನ್ನು ಹೆಚ್ಕೊಳ್ತೀನಿ ನೋಡಿ, ಈ ಥರ ಹೆಚ್ಕೊಂಡಿದ್ದೀನಿ. ಇದ್ಮೇಲೆ ದಿಂಡು ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ನಾನು ದಪ್ಪ ದಪ್ಪ ಹೆಚ್ಕೊಳ್ತೀನಿ, ಯಾಕಂದರೆ ಇದು ಬೇಗ ಕರ್ಗೋಗುತ್ತೆ ಇದು, ಅದಕ್ಕೋಸ್ಕರ. ಇವಾಗ ಇದನ್ನು ತೊಳ್ಕೊಂಡು ನಾನು ಬೇಯಕ್ಕೆ ಹಾಕ್ಕೊಳ್ತೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಬೇಯಲಿ. ಇದು ಬೇಯೋ ಅಷ್ಟೊತ್ತಿಗೆ ನಾವು, ಇದು ತುಂಬ ಬೇಯೋದು ಬೇಡ ತರಕಾರಿ, ಬೇಳೆ ಇದು ಮಾತ್ರ ಚೆನ್ನಾಗಿ ಬೇಯಲಿ. ನಾನಿದು ಗಂಜಿ ಇಟ್ಕೊಂಡಿದ್ದೀನಿ, ಕುಸ್ಲಕ್ಕಿ ಗಂಜಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಸಾಲೆ ಹುರ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ತೀನಿ ನಾನು. ಈ ಅಡುಗೆಗೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆ ಬಳಸಿದ್ರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಆಗಲಿ. ಇವಾಗ ನೋಡಿ, ಜೀರಿಗೆ, ಧನಿಯಾ, ಕೊತ್ತಂಬರಿ ಕಾಳು, ಇಂಗು, ಅರಿಶಿನ ಪುಡಿ. ಒಂದು ಸರಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ತೆಂಗಿನಕಾಯಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಆಗಲಿ ಇದು. ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು.
ಸಾಕಿದು, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತಣ್ಣಗಾಗಲಿ ಇದು. ನೋಡಿ, ಬೇಳೆದ್ದು ಪ್ರೆಷರ್ ಹೋಗಿದೆ, ಬೇಳೆ ಕಡಲೆಕಾಳು. ಇವಾಗ ನಾವು ಇದು ಬೆಂದಿದೆ, ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಪ್ರೆಷರ್ ಇದೆ. ಮಸಾಲೆನ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ತುಂಬ ನೈಸು ಅಲ್ಲ, ತುಂಬ ತರ್ತರಿನೂ ಅಲ್ಲ, ಈ ಥರ ರುಬ್ಕೊಂಡಿದ್ದೀನಿ. ಇದನ್ನು ಹಾಕೋಣ. ಈ ಪ್ರೆಷರ್ ಹೋದ್ಮೇಲೆ ಇದಕ್ಕೆ ಹಾಕೋದು. ನೋಡಿ, ಕುಸ್ಲಕ್ಕಿ ಗಂಜಿ, ಹಲಸಿನಕಾಯಿ ಕಡಲೆ ಹಾಕ್ಬಿಟ್ಟು ಸುಕ್ಕ ಮತ್ತು ಹಲಸಿನಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿರೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಾನು ಹೇಳಿದ್ದು ಮಾಡಿ ನೋಡಿ. ನಮ್ಮ ಕೃಷ್ಣ ತುಂಬ ಅಳ್ತಾ ಇದ್ದಾನೆ, ನಾನು ಊಟ ಮಾಡಬೇಕು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.